ಶ್ರೀನಿವಾಸಪುರ ಪಟ್ಟಣದಲ್ಲಿರುವ ಶ್ರೀ ಸರಸ್ವತಿ ವಿದ್ಯಾಸಂಸ್ಥೆಯಲ್ಲಿ ಇಂದು ಬೆಳಗ್ಗೆ 10 ಗಂಟೆಗೆ ಮಹಿಳಾ ಶಿಕ್ಷಣದ ಪ್ರವರ್ತಕಿ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಅಂಗವಾಗಿ ಇಂದು ಶುಕ್ರವಾರ ಎಸ್ಎಸ್ವಿಎಸ್ ಶಾಲೆಯ ಶಿಕ್ಷಕರಿಂದ ಹಾಗೂ ವಿದ್ಯಾರ್ಥಿಗಳು ಸೇರಿದಂತೆ ಗೌರವ ನಮನ ಸಲ್ಲಿಸಿದ್ದಾರೆ. ಸಾವಿತ್ರಿಬಾಯಿ ಅವರು ಮಹಿಳಾ ಸಬಲೀಕರಣದ ದಾರಿದೀಪವಾಗಿದ್ದಾರೆ. ಶಿಕ್ಷಣ ಮತ್ತು ಸಮಾಜ ಸುಧಾರಣೆ ಕ್ಷೇತ್ರದಲ್ಲಿ ಪ್ರವರ್ತಕರಾಗಿದ್ದಾರೆ. ಅವರು ನೀಡಿದ ಕೊಡುಗೆಗಳು ಸದಾ ಸ್ಮರಣೀಯ. ಸಾವಿತ್ರಿಬಾಯಿ ಅವರ ಜೀವನ ನಮಗೆ ಸದಾ ಸ್ಫೂರ್ತಿದಾಯಕವಾದದ್ದು ಎಂದು ತಿಳಿಸಿದ್ದಾರೆ. ಶತಮಾನಗಳ ಕಾಲ ಅವಕಾಶಗಳಿಂದ ವಂಚಿತರಾಗಿದ್ದ ಮಹಿಳೆಯರ ಸಬಲೀಕರಣಕ್ಕಾಗಿ ಶಿಕ್ಷಣದ ಹಾದಿಯನ್ನು ಆಯ್ದುಕೊಂಡು ಸ್ವತಃ ತಾವೇ ಶಿಕ್ಷಕಿಯಾಗಿ ಇತರೆ ಮಹಿಳೆಯರಿಗೆ ಪ್ರೇರಣೆಯಾದ ಧೀಮಂತ ಮಹಿಳೆ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಸಂದರ್ಭದಲ್ಲಿ ಅವರ ನಿಸ್ವಾರ್ಥ ಸೇವೆಯನ್ನು ನೆನೆದು ಗೌರವ ನಮನಗಳು ಸಲ್ಲಿಸಿದರು.
SSVS Srinivaspur, Shri Saraswati Vidyamandira, Srinivaspur. ನಮ್ಮ ಶಾಲೆಯಲ್ಲಿ ಈ ದಿನ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಬಹಳ ವಿಜೃಂಭಣೆಯಿಂದ ನಮ್ಮ ಶಾಲೆಯ ಶಕ್ತಿಯಾನುಸಾರ ಆಚರಣೆ ಮಾಡಿದ್ದೀವಿ. ಸಾವಿತ್ರಿಬಾಯಿ ಫುಲೆ ಅವರು ಸುಮಾರು 18ನೇ ಶತಮಾನದಲ್ಲಿ ಜನ್ಮ ತಾಳಿ, 18ನೇ ಶತಮಾನದಲ್ಲಿ ಜನ್ಮ ತಾಳಿದಂತಹ ಏಕೈಕ ಡೈನಾಮಿಕ್ ಹೆಂಗಸು ಅಥವಾ ಲೇಡಿ. ಇವರ ಸಾಧನೆ ನಿಜವಾಗ್ಲೂ ನಮ್ಮ ಭಾರತೀಯರು, ಭಾರತದ ದೇಶದ ಮಹಿಳೆಯರಿಗೆ ಆದರ್ಶಮಾನವಾಗಿದೆ. ಇವರು ನೋಡಿ ಕಲಿಬೇಕಾಗಿದೆ. ನಮ್ಮ ದೇಶ ಮಹಿಳೆಗೆ ವಿಶೇಷವಾದ ಸ್ಥಾನವನ್ನು ಕೊಡುತ್ತೆ. ಮಹಿಳಾ ಪ್ರಧಾನವಾದ ದೇಶ. ಇಡೀ ಪ್ರಪಂಚದಲ್ಲಿ ಯಾವ ದೇಶವನ್ನು ಕೂಡ ಹೆಣ್ಣಿನ ಹೆಸರಿನಲ್ಲಿ ಕರೆಯೋದಿಲ್ಲ. ನಮ್ಮ ದೇಶವನ್ನು ಭಾರತ ಮಾತೆ ಅಂತ ಕರೀತಾರೆ. ಹಾಗೆ ಬಂದ್ರೆ ಕರ್ನಾಟಕ ಮಾತೆ ಅಂತ ಕರಿತೀವಿ. ಈ ಭೂಮಿಯನ್ನು ಕೂಡ ಭೂಮಾತೆ ಅಂತ ಕರಿತೀವಿ. ಹಾಗೆ ಹೆಣ್ಣಿಗೆ, ಸ್ತ್ರೀಗೆ ವಿಶೇಷ ಸ್ಥಾನಮಾನವನ್ನ ನಮ್ಮ ದೇಶದಲ್ಲಿ ಕೊಡ್ತೀವಿ. ಬೇರೆ ದೇಶಗಳಲ್ಲೂ ಕೂಡ ಕೊಡಬಹುದು, ಆದರೆ ಆ ಹೆಸರಿನಿಂದ ಕೂಗುವಂತಹ ಇದು ವಾಡಿಕೆ ಬಂದಿರೋದಿಲ್ಲ. ಅಂಥದ್ರಲ್ಲಿ ಸುಮ್ಮನೆ ಹೆಸರಿನಲ್ಲಿ ಕೂಗ್ತೀವಿ. ನಮ್ಮ ದೇಶದಲ್ಲಿರುವಂತಹ ಮಹಿಳೆಯರು ಸುಮ್ಮನೆ ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ, ಖುಷಿ ಪಡೋದಕ್ಕೆ, ಎಂಜಾಯ್ನಲ್ಲಿ ಇರೋದಕ್ಕೆ, ಸುಮ್ಮನೆ ಟ್ರಾವೆಲ್ ಮಾಡೋದಕ್ಕೆ, ಟೂರ್ಗಳು ಹೋಗೋದಕ್ಕೆ ಮಾತ್ರ ಬಳಸ್ಕೊಳ್ತಾ ಇದ್ದಾರೆ ಅಷ್ಟೇ. ಅವರ ಸಾಧನೆಯನ್ನು ಕೂಡ ಯಾವುದು ಕೂಡ ಮುಂದಕ್ಕೆ ತಂದಿಲ್ಲ. ಕೇವಲ ಕೆಲವೇ ಜನ ಸೈಂಟಿಸ್ಟ್ಗಳು ತಗೊಂಡ್ರು ಕೂಡ ಕೆಲವೇ ಜನ ಇದ್ದಾರೆ. ಸ್ವತಂತ್ರ ಹೋರಾಟಗಾರರು ತಗೊಂಡು ಕೂಡ ಕೆಲವೇ ಜನ ಇದ್ದಾರೆ. ಉದಾಹರಣೆಗೆ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಅವ್ರ ಹೆಸರು ಕೂಡ ಮುಂದಕ್ಕೆ ಬರ್ಲಿಲ್ಲ. ಯಾಕಂದ್ರೆ ಧೈರ್ಯ ಸಾಲದು.
ಮಾತಾಡಕ ಬಂದ್ರು ಕೂಡ ಮಾತಾಡೋದಿಲ್ಲ. ಸ್ವತಂತ್ರ ಹೋರಾಟದಲ್ಲಿ ಭಾಗವಹಿಸ್ತೀವಿ ಅಂದ್ರೆ ಕೂಡ ಭಾಗವಹಿಸೋದಕ್ಕೆ ಬಿಡೋದಿಲ್ಲ. ಮನೆ ಮಡದಿ ಆಗಿರ್ಬೇಕು, ಮನೆಯಲ್ಲಿ ಕೂತ್ಕೊಂಡಿರ್ಬೇಕು, ರೂಮಲ್ಲಿ ಹಾಕಿ ಬೀಗ ಹಾಕುವಂತಹ ಸಂಸ್ಕೃತಿ ನಮ್ಮ ಭಾರತದಲ್ಲಿ ಬಂದಿತ್ತು. ಅಂದ್ರೆ ಮಹಿಳೆ ಪುರುಷನಿಗಿಂತ ಹೆಚ್ಚಿನ ನಾಲೆಡ್ಜ್ ಹೊಂದಿದ್ರು ಕೂಡ, ಮಹಿಳೆ ಅನ್ನೋರು ಒಂದು ಮಗುವನ್ನು ಸಾಕಿ ಅವನನ್ನ ದೇಶದ ಪ್ರಧಾನಿಯಾಗ್ಲಿ, ದೇಶದ ರಾಷ್ಟ್ರಪತಿಯನ್ನ ಮಾಡುವಂತಹ ಶಕ್ತಿಯನ್ನ ಆಕೆ ಹೊಂದಿದ್ರು ಕೂಡ ಆಕೆಗೆ ಮಾತ್ರ ಸ್ಥಾನಮಾನಗಳನ್ನು ಕೊಡ್ತಾ ಇರ್ಲಿಲ್ಲ ನಮ್ಮ ಭಾರತ ದೇಶದಲ್ಲಿ. ಅಂತಹ ಒಂದು ಸಂದಿಗ್ಧದಲ್ಲಿ ಹಿಂದೆ 18ನೇ ಶತಮಾನದಲ್ಲೇ ಜನಿಸಿದ್ರು ಕೂಡ ಈಗಲೇ ಹಿಂಗಿದ್ರೆ ಹಿಂದೆ ಯಾವ ರೀತಿ ಇರ್ತಾ ಇತ್ತು ಯೋಚನೆ ಮಾಡೋಣ. ಸತಿ ಸಹಗಮನ ಪದ್ಧತಿ ಇತ್ತು, ಹೆಣ್ಣಿಗೆ ಸ್ವಾತಂತ್ರ್ಯ ಇಲ್ಲವೇ ಇರ್ಲಿಲ್ಲ. ಏನ್ ಮಾತಾಡಿದ್ರು ಕೂಡ ಅವ್ರಿಗೆ ಮಾತುಗಳಿಗೆ ಮನ್ನಣೆ ಕೊಡ್ತಾ ಇರ್ಲಿಲ್ಲ. ಗಂಡ ಸತ್ತೋದ್ರೆ ಗಂಡನ ಬೆಂಕಿಯಲ್ಲಿ ಇವಳು ಕೂಡ ಹಾರ್ಬಿಟ್ಟು ಸತ್ತೋಗ್ಬೇಕಾಗಿತ್ತು. ಇಂಥ ಪರಿಸ್ಥಿತಿಯಲ್ಲಿ ಹುಟ್ಟಿದ್ರು ಕೂಡ ಆಗ ಸೆಟೆದು ನಿಂತು ಓದಿ ಎಲ್ಲರೂ ಸರಿಸಮಾನವಾಗಿ ಮೊಟ್ಟ ಮೊದಲಿಗೆ ಮಹಿಳಾ ಶಿಕ್ಷಕಿಯಾಗಿ ಬ್ರಿಟಿಷರಿಂದ ಸನ್ಮಾನ ಪಡೆದಂತಹ ಏಕೈಕ ವ್ಯಕ್ತಿ ಅಂದ್ರೆ ಸಾವಿತ್ರಿಬಾಯಿ ಫುಲೆ ಅಂತ ಹೇಳಿಬಿಟ್ಟು ಅವರ ಜನ್ಮದಿನವನ್ನು ಇತ್ತೀಚೆಗೆ ಕೆಲವೇ ವರ್ಷಗಳಿಂದ ಗುರುತಿಸಿ, ಈಗ ಮಹಿಳೆಯರ ಸ್ಥಾನಮಾನವನ್ನು ಗುರುತಿಸಿ ಇತ್ತೀಚಿನ ದಿನಗಳಲ್ಲಿ ಅವರ ಬರ್ತ್ಡೇಯನ್ನು ಅಥವಾ ಒಂದು ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗ ಸರ್ಕಾರವೇ ಅದನ್ನ ಕೈಗೆತ್ತಿಕೊಂಡು ಎಲ್ಲ ಒಂದು ಸಂಸ್ಥೆಗಳಲ್ಲಿ, ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪ್ರಮುಖವಾಗಿ ಸಾವಿತ್ರಿಬಾಯಿ ಫುಲೆ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಆಚರಣೆ ಮಾಡಬೇಕು. ಈ ಒಂದು ಧೈರ್ಯ ಸ್ಥೈರ್ಯವನ್ನ, ಮಹಿಳೆಯ ಸಾಧನೆಯನ್ನ ಅಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ, ನಮ್ಮ ದೇಶದ ಹೆಣ್ಣು ಮಕ್ಕಳಿಗೆ, ಶಾಲೆಗಳಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹ ಹೆಣ್ಣು ಮಕ್ಕಳಿಗೆ ತಿಳಿಸಿ ಅವರು ಕೂಡ ಧೈರ್ಯವಂತರಾಗಿ ಬಾಳ್ಬೇಕು ಅಂತ ಹೇಳ್ಬಿಟ್ಟು ವಿಷಯವನ್ನು ತಿಳಿಸಿರ್ತಾರೆ. ಈಗ ಈ ಸಮಾಜದಲ್ಲಿರುವಂತಹ ಹೆಣ್ಣು ಮಕ್ಕಳು ಮುಂದೆ ಬರೋದಕ್ಕಿಂತ ಹೆಚ್ಚಿಗೆ ಬರೀ ಏನು ಮಾಡಿದ್ರೆ ಇವತ್ತು ಖುಷಿಯಾಗಿರ್ಬೋದು, ನಾಳೆ ಖುಷಿಯಾಗಿರ್ಬೋದು, ಇವತ್ತು ಎಂತ ಬಟ್ಟೆ ಆಗ್ಬೇಕು, ಎಂತ ಊಟ ಮಾಡ್ಬೇಕು, ಇವತ್ತು ಯಾವ ರೀತಿ ಆದ್ರೆ ನಾನು ಖುಷಿಯಾಗಿರ್ತೀನಿ, ಇಷ್ಟೇ ಯೋಚನೆ ಮಾಡ್ತಿದ್ದಾರೆ. ಮುಂದಿನ ಫ್ಯೂಚರ್ ಬಗ್ಗೆ ಆಗ್ಲಿ, ನಮ್ಮ ದೇಶದ ಬಗ್ಗೆ ಆಗಲಿ, ನಮ್ಮ ಸಂಸ್ಕೃತಿ ಬಗ್ಗೆ ಆಗಲಿ, ಇದನ್ನೆಲ್ಲ ಯೋಚನೆ ಮಾಡಿ ಸಾವಿತ್ರಿ ಬಾಪುಲೆ ರೀತಿಯಲ್ಲೇ ಕೂಡ ಇವರು ಕೂಡ ಒಳ್ಳೆ ಒಳ್ಳೆ ಸಾಧನೆಗಳನ್ನು ಮಾಡಿ, ಅಚೀವ್ಮೆಂಟ್ಸ್ ಮಾಡಿ, ದೇಶದಲ್ಲಿ ಒಳ್ಳೆ ಪ್ರಜೆಗಳಾಗಿ, ಒಳ್ಳೆ ಒಂದು ಸ್ತ್ರೀಯಾಗಿ, ಈ ಒಂದು ದೇಶಕ್ಕೆ ಇಟ್ಟಿರುವಂತ ಹೆಸರಿಗೆ ಕೀರ್ತಿ ಸಂಪಾದನೆ ಮಾಡಿ ಚೆನ್ನಾಗ್ ಆಗ್ತಾರೆ ಅಂತ ಹೇಳ್ಬಿಟ್ಟು ಒಂದು ಆದರ್ಶಮಾನವನ್ನ ವ್ಯಕ್ತಪಡಿಸ್ತಾ ನಮ್ಮ ಸಾವಿತ್ರಿ ಬಾಪುಲೆ ಜನ್ಮದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈಗಲೂ ನೋಡಿ, ಎಲ್ಲಾ ಶಾಲೆಗಳಲ್ಲಿ ಇತ್ತೀಚೆಗೆ ಒಂದು 10-15 ವರ್ಷಗಳಿಂದ ಈಚೆಗೆ ಯಾವುದೇ ಶಾಲೆ ತಗೊಳ್ಳಿ, ಕಾಲೇಜ್ ತಗೊಳ್ಳಿ, ಎಲ್ಲ ಕಡೆ ಮಹಿಳೆಯರಿಗೆ ಸ್ಥಾನಮಾನ ಹೆಚ್ಚಿಗೆ ಕೊಟ್ಟಿದ್ದಾರೆ. ಒಂದು ಕಾನ್ವೆಂಟ್ ತಗೊಂಡ್ರೆ ಅಥವಾ ಒಂದು ಹೈಸ್ಕೂಲ್ ಅಥವಾ ಒಂದು ಗವರ್ಮೆಂಟ್ ಶಾಲೆ ತಗೊಂಡ್ರು ಕೂಡ 70% ಲೇಡಿ ಟೀಚರ್ಸ್ ಇದ್ದಾರೆ. ಒಂದು 25%, 20% ಮಾತ್ರ ಜೆಂಟ್ಸ್ ಟೀಚರ್ಸ್ ಇದ್ದಾರೆ. ಈ ದೇಶ ಪ್ರಗತಿ ಹೊಂದಬೇಕಾದ್ರೆ, ಉದ್ಧಾರ ಆಗ್ಬೇಕಾದ್ರೆ ಏನಿದ್ರು ಕೂಡ ಮಹಿಳೆ ಪ್ರಯತ್ನ ಮಾಡಿದ್ರೆ ಮಾತ್ರ ಮಕ್ಕಳು ಕೇಳಕ್ಕೆ ಸಾಧ್ಯ. ಯಾಕಂದ್ರೆ ಜೆಂಟ್ಸ್ಗೆ, ಪುರುಷರಿಗೆ ಅವರಿಗೆ ಆ ಮಗುವಿನ ಲೆವೆಲ್ಗೆ ಇಳಿದು, ಅವನ ಸೈಕಾಲಜಿ ಲೆವೆಲ್ಗೆ ಇಳಿದು ಅವನ್ಗೆ ಏನ್ ಬೇಕೋ ಹೇಳುವಂತಹ ಶಕ್ತಿ ಇದ್ರೂ ಕೂಡ ಹೇಳುವಂತ ರೀತಿ ಗೊತ್ತಾಗ್ಲಾರ್ದು. ಆದ್ರೆ ಹೆಣ್ಣು ಮಾತೃ ಹೃದಯ, ಮಗುವನ್ನು ಹೆತ್ತಿರುವಂತವರು, ಅವರಿಗೆ ಮಗುವಿನ ಭಾವನೆಗಳು ಗೊತ್ತಾಗುತ್ತೆ. ಮಗು ಯಾವ ರೀತಿ ಹೇಳಿದ್ರೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗುತ್ತೆ. ಆ ರೀತಿಯಾಗಿ ಶಿಕ್ಷಕಿಯಾಗಿ ಮಹಿಳೆಯರು ಈ ಸಾವಿತ್ರಿ ಬಾಪುಲೆ ರೀತಿಯಲ್ಲಿ ಹೊರಬರೋದು ತುಂಬಾ ಆದರ್ಶಮಾನವಾಗಿದೆ. ಇದನ್ನ ಈ ಒಂದು ಆಚರಣೆಯನ್ನು ಸರ್ಕಾರ ತಂದಿರುವುದು ಸ್ವಾಗತಾರ್ಹ ಎಂದು ತಿಳಿಸ್ತಾ, ನಮ್ಮ ಶಾಲೆಯಲ್ಲಿ ಕೂಡ ಶಕ್ತಿಯಾನುಸಾರ ಆಚರಣೆ ಮಾಡಿದ್ದೀವಿ. ನಮ್ಮ ಮುಖ್ಯ ಶಿಕ್ಷಕರು, ಬೇರೆ ಶಿಕ್ಷಕರು ಎಲ್ಲರೂ ಕೂಡ ಭಾಗ.